ಯುವಕರ ಮೇಲೆ ಯಾವಾಗ್ಲೂ ಇರ್ಲಿ.
ಸರ್ ಧನ್ಯವಾದಗಳು ಸರ್, ತಮಗೂ ಒಳ್ಳೇದಾಗಲಿ, ನಿಮ್ಗೆ ಶುಭವಾಗಲಿ ಅಂತೇಳಿ ಹಾರೈಸ್ತೀವಿ.
Thank you sir. ನಿಮ್ಮ ಹೆಸರೊಳಗೆ
ಮುಂಡ್ರಿಗಿ ತಾಲೂಕಿನಿಂದ ಪ್ರತಿ ವರ್ಷನೂ ನಮ್ಮ ಪವನ್ ಮೇಟಿ ತಪ್ಪದ ಮಾಡ್ತಾನೆ ರೀ. ಪ್ರತಿ ವರ್ಷ ಒಂದು ಬೇರೆ ಬೇರೆ ಇದು
ಹೌದು ಸರ್, ಪಾಪ ಅವ್ನ್ ಬಹಳ ಅಭಿಮಾನದಿಂದ ಏನೋ ಒಂದ್ ಮಾಡ್ತಾನೆ.
ಅಲ್ಲ, ಅವನ ಶಕ್ತಿ ಇಲ್ರಿ, ಆದ್ರೂ ಅದು ಹೆಂಗೆ ಮಾಡ್ತಾನೋ ದೇವ್ರಿಗೆ ಗೊತ್ತಪ್ಪ. ಅವೊಬ್ಬ ಸಾಮಾನ್ಯ ಕಾರ್ಯಕರ್ತರಿ ನಮ್ಮ ಪಾರ್ಟಿದ.
ಹೌದು ಸರ್, ಹೌದು ಹೌದು
ಹ್ಞೂ ರೀ.
ಇವತ್ತು ತಮ್ಮ ಹೆಸರೊಳಗೆ ಉಚಿತ ಬೋರ್ವೆಲ್ ಹಾಕಿಸ್ಕೊಡಕತ್ತಾರೆ ಸರ್ ದಲಿತ ಕುಟುಂಬಕ್ಕೆ
ಬೋರ್ವೆಲ್ ಹಾಕ್ಸಕತ್ತೀವಿ ಇಲ್ಲಿ.
ಸಂತೋಷ, ಆ ರೀತಿ ಆಶೀರ್ವಾದನೇ ಇದು.
ಸರ್.
ಹ್ಞೂ ರೀ.
ಈ ಪಾಪ ಈ ಸತಿ ಅಂತೂ ಇಷ್ಟು ದೊಡ್ಡದೊಂದು ಬೋರ್ವೆಲ್ ಮಾಡಿಸ್ತಾ ಇದ್ದಾನೆ, ಎರಡು ಬೋರ್ವೆಲ್.
ಹ್ಞೂ ರೀ.
ಪಾಪ ಅಭಿಮಾನ ಸರ್. ಹ್ಮ್ ನಿಮ್ಮೆಲ್ಲ
ಹ್ಞೂ ಸರ್.
ತಮ್ಮ ಆಶೀರ್ವಾದ ಸದಾ ಅವನ ಮೇಲೆ ಇರಲಿ ಸರ್.
ಒಳ್ಳೇದಾಗ್ಲಿ ಸರ್. ನೂರಕ್ ನೂರು ಯಾವಾಗ್ಲೂ ಕೂಡ, ಯಾವಾಗ್ಲೂ ಕೂಡ ನಿಮ್ಮ ಪ್ರೀತಿ ವಿಶ್ವಾಸನೂ ಅವನ ಮೇಲೆ ಯಾವಾಗ್ಲೂ ಹಾಗೆ ಇರ್ಲಿ.
ಹ್ಞೂ ರೀ. ಹ್ಞೂ ರೀ.
ಬಹಳ ಚಿನ್ನದಂತ ಹೃದಯ ಇರುವಂತ ಹುಡುಗ ಅವ. ಒಳ್ಳೇದಾಗ್ಲಿ.
ಹುಟ್ಟುಹಬ್ಬದ ಶುಭಾಶಯಗಳು ಸರ್.
Namaskara sir.
ಅಲ್ಲಿ ಬಂದಿಲ್ಲ.
ತೇಜಸ್ವಿ ಸೂರ್ಯ ಅವರ ಹುಟ್ಟುಹಬ್ಬಕ್ಕೋಸ್ಕರ ಅಲ್ಲಿ ನಮ್ಮಂಥ ಸಣ್ಣ ಬಡವ ದಲಿತರಿಗೆ ಬೋರ್ವೆಲ್ ಹಾಕಿಸ್ಕೊಡುವಂಥ ಒಳ್ಳೆಯ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನಷ್ಟು ಜನನ ಬೆಳೆಸಲಿ ಅಂತಂದು ನಾ ಈ ಕಾರ್ಯಕ್ರಮದಲ್ಲಿ ಕೇಳ್ತೀನಿ.
ಹೇಗೆ ಅನಿಸ್ತಾ ಇದೆ ಈ ನಿಮಗೆ ಬೋರ್ ಹಾಕಿ ಕೊಡ್ತಿದ್ರೆ?
ಒಳ್ಳೆ ಖುಷಿ ಅನಿಸ್ತಾ ಇದೆ ನಮಗೆ.
ಹ್ಮ್ ಹ್ಮ್.
ಅವ್ರ ತೇಜಸ್ವಿ ಸೂರ್ಯ ಅವ್ರಿಗೆ ಇದೇ ಥರನೇ ದೇವ್ರ ಆರೋಗ್ಯ ಆಯಸ್ಸು ಕಾಯ್ಕೊಂಬರ್ಲಿ ಅವ್ರಿಗೆ. ನಮ್ಮಂಥ ಬಡ ರೈತರಿಗೆ ಇನ್ನೂ ಹೆಚ್ಚಿನ ಬೋರ್ವೆಲ್ ಹಾಕ್ಸ ಕೊಡೋಂಥ ದೇವ್ರಿಗೆ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು
ಈ ಕೆಲವೊಂದು ಶಿಷ್ಟ ಕೆಲವೊಂದು ಜನ ಹುಟ್ಟಹಬ್ಬ ಅಂತೇಳಿ ಹೋಗಿ ಮೋಜು ಮಸ್ತಿ ಮಾಡ್ತಾರ, ಅಂಥವ್ರಿಗೆ ಏನು ಹೇಳಕ್ ಬಯಸ್ತೀರ ಈ ರೀತಿ ಮಾಡೋದ್ರಿಂದ?
ಏ ಮಾಡ್ತಾರೆ. ಈ ಥರ ಮಾಡಿದ್ರೆ ಒಂದು ಸಣ್ಣ ಕುಟುಂಬ, ಸಣ್ಣ ದಲಿತರು ಎಲ್ಲರೂ ಬೆಳಿತಾರೆ, ಸಣ್ಣ ರೈತರೆಲ್ಲ ಬೆಳಿತಾರೆ.
ಈ ರೀತಿ
ಅವ್ರ ಹೆಸ್ರು ಹಾಕ್ಯಂಡು ಜೀವನ ಮಾಡ್ತೀವಿ. ನಮ್ಮ ಜೀವನ ಇರೋವರೆಗೂ ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ.
ಅಮ್ಮಾರ, ನಿಮ್ಗೆ ಹೆಂಗೆ ಅನ್ಸುತ್ತಾ?
ಖುಷಿ ಅನ್ಸುತ್ತೆ ಅಂತ ದೇವ್ರಿಗೆ
ನಮಗೆ ಖುಷಿ ಅನ್ಸುತ್ತೆ.
ಖುಷಿ ಅನಿಸ್ತಾ ಇದೆ.
ಅವರು ಒಳ್ಳೇದು ಮಾಡಿ
ಹ್ಮ್. ಹಾಗಾರೆ ಏನು ಹೆಂಗೆ ಅನ್ಸುತ್ತೆ ನಿಮ್ಗೆ?
ಮಾತಾಡಿ
ಇವತ್ತು ನಿಮ್ಮ ಹೊಲಕ್ಕೆ ಬೋರ್ ಹಾಕ್ಸ್ತಾ ಇದ್ದಾರೆ, ಖುಷಿ ಆಗ್ತಾ ಇದೆ, ಏನು ಹೇಳಕ್ ಬಯಸ್ತೀರ ಅವ್ರಿಗೆ?
ಒಳ್ಳೇದಾಗಲಿ.